ಸುಮ್ಮನೆ ಇಲ್ಲಿ ಕುತ್ಕೊಂಡು ಏನು ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋ ಜಾಸ್ತಿ ಹೋದ್ರು ನಾನೇ ದೊಡ್ಡ ತೋಲು ನನ್ನವೇ ಇಲ್ಲ ಸರ್. ಆಟೋ ರಾಜ ಫಸ್ಟ್. ಕಿಚ್ಚ ಸುದೀಪ್ ಅವ್ರ ತಾಯಿ ಪುಣ್ಯ ಸ್ಮರಣೆಗೆ ಸ್ವಲ್ಪ ಗ್ರಾಸರಿ ಕಳಿಸಿದ್ರು. ಅಮ್ಮ ಮೂಗಿ, ಅಕ್ಕನೂ ಮೂಗಿನೇ, ಮೂಲತಃ ಹ್ಯಾಂಡಿಕ್ಯಾಪ್ ಸರ್, ಕಾಲಿಲ್ಲ ಇದ್ದಂಗೆ. ಆಸರೆ ಹೆಸರಲ್ಲಿ ನೀವು ಅವಾರ್ಡ್ ಕೊಡೋದಾದ್ರೆ ನಂಗೆ ಅವಶ್ಯಕತೆ ಇಲ್ಲ ಅಂತೀವಿ ಸರ್.
ಅಪ್ಪ ಅಮ್ಮ ಏನು ಮಾಡ್ಕೊಂಡಿದ್ರು?
ಅಪ್ಪ ನೋಡಿಲ್ಲ ಸರ್. ಮತ್ತು ಮನೇಲಿ ಒಬ್ಬ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಮನೆಯವ್ರು ನೋಡೋ ರೀತಿನೇ ಒಂಥರ ಚೇಂಜ್ ಇರುತ್ತೆ ಸರ್.
ಜನಕ್ಕೆ ಅನ್ನ ಕೊಡುವ ಕೆಲಸ ನಿಮ್ಮ ಶ್ರೀಮತಿಯವ್ರ ಜೊತೆ ಆದಮೇಲೆ ಈ ಪ್ಲ್ಯಾನ್ ಬಂದಿದ್ದು ಅಥವಾ ಅದಕ್ಕೆ ಮುಂಚೆನೇ ನೀವು ಯೋಜಿಸಿ?
ಇಲ್ಲ ಇಲ್ಲ ಇಲ್ಲ, ಅವಳ ಜೊತೆ ಆದ್ಮೇಲೆ ಅವಳು ಅನಾಥದೆ, ಅವಳಿಗೆ ಅಪ್ಪ ಅಮ್ಮ ಇಲ್ಲ.
ಅಲ್ಲ, ನೀವು ಒಳ್ಳೆ ಬಿಸ್ನೆಸ್ ಮಾಡ್ಕೊಂಡಿದ್ರಿ, ಒಳ್ಳೆ ಚೆನ್ನಾಗಿತ್ತು ಜೀವನ. ಇದು ಇದ್ದಕ್ಕಿದ್ದಂಗೆ ಯಾಕೆ ಇದನ್ನು ಮಾಡಿದ್ರಿ?
ಈಗಲೂ ಇದೆ ಸರ್. ಸರ್ ನಾನು ಮೂಲತಃ ಹ್ಯಾಂಡಿಕ್ಯಾಪ್ಟ್ ಸರ್, ಕಾಲಿಲ್ಲ ಇದ್ದಂಗೆ.
ಅದನ್ನು ನಾನು
ಇಲ್ಲ ಬೇಡ, ಅದು ಬೇಡ ಸರ್, ಅನುಕಂಪ ಬೇಡ ನನಗೆ ದಯವಿಟ್ಟು ಬೇಡ.
ಅಲ್ಲ ನಾನು ಅದಕ್ಕೆ ವೀಕ್ಷಕರಿಗೆ ಹೇಳ್ತಾ ಇದ್ದೆ ಆರಂಭದಲ್ಲೇ, ನೀವೇ ಸ್ವಯಂ ಸ್ವಲ್ಪ ದೇಹದ ಒಂದು ಯಾವುದೋ ನ್ಯೂನ್ಯತೆ ಇರ್ತಕ್ಕಂಥವ್ರು, ಬಟ್ ನೀವು ಈ ಮಟ್ಟಿಗೆ ಬದುಕಲ್ಲಿ ಎದ್ದು ನಿಲ್ಲೋದಿದೆಯಲ್ಲ, ಏನು ನಿಮ್ಮ ಬಾಲ್ಯ ಏನು ತುಂಬ ಚೆನ್ನಾಗಿತ್ತ ನಿಮ್ಮ ಜೀವನ?
ಇಲ್ಲ ಸರ್,
ಅಪ್ಪ ಅಮ್ಮ ಏನು ಮಾಡ್ಕೊಂಡಿದ್ರು?
ಅಪ್ಪ ನೋಡಿಲ್ಲ ಸರ್ ನಾನು.
ಅಪ್ಪನ ನೋಡೇ ಇಲ್ಲ.
ಅಮ್ಮ ಮೂಗಿ, ಅಕ್ಕನೂ ಮೂಗಿನೇ.
ಅಮ್ಮ ಮೋಗಿ, ಅಕ್ಕ ಮೋಗಿ, ಒಟ್ಟು ಎಷ್ಟು ಜನ ಮಕ್ಕಳು?
ಅಕ್ಕ ನಾವು 4 ಜನ ಮಕ್ಕಳು, ಅದ್ರಲ್ಲಿ ಅಣ್ಣ ಅತ್ತಿಗೆ ಇಬ್ಬರು ಸತ್ತೋಗ್ಬಿಡ್ತಾರೆ. ಸಾಲ
ಅಣ್ಣ ಅತ್ತಿಗೆ.
ಅವಾಗ ಊರು ಬಿಟ್ಟು ಬಂದವನು ನಾನು.
ನಿಮ್ಮ ಊರಲ್ಲಿ ಅಂತ ಏನೂ ಇರಲಿಲ್ವಾ?
ಆರ್ಥಿಕವಾಗಿ ಯಾರೂ ಸರಿ ಇಲ್ಲ ಸರ್, ಆರ್ಥಿಕವಾಗಿ ಇಲ್ಲ. ಮತ್ತು ಮನೇಲಿ ಒಬ್ಬ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಮನೆಯವ್ರು ನೋಡೋ ರೀತಿನೇ ಒಂಥರ ಚೇಂಜ್ ಇರುತ್ತೆ ಸರ್. ಹೌದೌದು,
ಹುಟ್ಟಿನಿಂದನೇ ಅದನ್ನು ಸರಿ ಮಾಡಿಸುವ ಅವಕಾಶ ಇರಲಿಲ್ಲ.
ಇಲ್ಲ ಆಗಲಿಲ್ಲ ಸರ್. ಹಾಗಾಗಿ ನಾನು ಬೇಡ
ನೀವು ಮನೆಯವರಿಗೆಲ್ಲ ಒಂದು ಹಂತದಲ್ಲಿ ಭಾರ ಅಂತ ನಿಮಗೆ ಅನ್ಸ್ಬಿಡ್ತಾ?
ನಿಜವಾಗ್ಲು. ಹಾಗಾಗಿ ಸರ್ ಆಸರೆ ಅಂತ ಕಟ್ಟಿದ್ದು. ಯಾರು ಮನೆಯಲ್ಲಿ ಭಾರವಾಗಿದ್ದರೆ ಅವ್ರನ್ನ ಯಾವ ಥರ ನೋಡ್ತಾರಂತ ಗೊತ್ತಿದ್ದ ಮೇಲೆ ಇದನ್ನ ಕಟ್ಟಿದ್ದು ನಾನು. ಅಂತ ಭಾರ ಇದ್ದವ್ರಿಗೆ ನಾವಿದೀವಿ ಬನ್ನಿ ಅಂತ ಕರಿಬೇಕು ಅಂತ.
ನೀವು ಊರು ಬಿಟ್ಟ ಸಮಯದಲ್ಲಿ ನಿಮ್ಮ ವಯಸ್ಸೆಷ್ಟು?
16.
16. ಓಕೆ, ನೆಕ್ಸ್ಟ್ ಏನು ಎತ್ತ ಎಲ್ಲಿ ನಿಮಗೆ ಯೋಜನೆ ಹಾಕ್ಕೊಂಡು ಊರು ಬಿಟ್ಟರೆ ಏನು ಕತೆ?
ಏನಿಲ್ಲ, ಹ್ಯಾಂಡಿಕ್ಯಾಪ್ಟ್ ಸರ್, ಯಾರು ಕೊಡ್ತಾರೆ ಕೆಲಸನ?
ಅಲ್ಲಿಂದ ಎಲ್ಲಿಗೆ ಬಂದ್ರಿ ನೀವು?
ಇಲ್ಲ, ಹೋಟ್ಲ್ ಕೆಲಸನ ಮಾಡಿ ಬೇಡ ಸರ್.
ಹೋಟ್ಲು ಕೆಲಸ ಮಾಡಿದ್ರ ನೀವು?
ಹೋಟ್ಲು ಎಲ್ಲ ಮಾಡಿ ಅದ್ರ ಮಕ್ಕಳು ನೋಡಿದ್ರೆ ಮತ್ತು ಬಾಧೆ, ಮಕ್ಳಿಗೆ ಗೊತ್ತಿಲ್ಲ, ಅದು ಬೇಡ. ಮಕ್ಕಳು ಇವತ್ತು
ಹ್ಞೂ ಹ್ಞೂ
ಭಾಳ ಅವರಿಗೆ ನನ್ನ ಹಿನ್ನೆಲೆ ಗೊತ್ತಾಗೋದು ಬೇಡ.
ಅಲ್ಲ, ಎಂಥ ದುಃಖದ ಬಾಲ್ಯವನ್ನು ಕಳೆದಿರೋ ನಿಮಗೆ ಮಾತ್ರ ಇನ್ನೊಬ್ಬರ ದುಃಖ ಖಂಡಿತ ಅರ್ಥ ಆಗ್ಲಿಕ್ಕೆ ಸಾಧ್ಯ. ಆದರೆ ನನಗೆ ವಿಚಿತ್ರ ಅನ್ಸೋದು, ನೀವು ಹೋಟ್ಲು ಕೆಲಸ ಮಾಡಿ, ಸೆಕ್ಯೂರಿಟಿ ಕೆಲಸ ಮಾಡಿ ಒಂದು ಹಂತಕ್ಕೆ ನಿಮ್ಮ ಬದುಕನ್ನು ಕಟ್ಕೊಂಡಿದ್ದೇ ಶ್ರೇಷ್ಠ. ಅದನ್ನೇ ನಾವು ದೊಡ್ಡ ಸಾಧನೆಯಾಗಿ ಖಂಡಿತ ನೋಡ್ಬೋದು, ಯಾಕಂದರೆ ನೀವು ನಿಮ್ಮ ಬಾಲ್ಯ ಇದ್ದಿದ್ದು ಅಥವಾ ನಿಮ್ಮ ಸ್ಥಿತಿ ಇದ್ದಿದ್ದು. ಆದರೆ ಇಲ್ಲಿ ನಾಲ್ಕು ಜನಕ್ಕೆ ಅನ್ನ ಕೊಡುವ ಕೆಲಸ ನಿಮ್ಮ ಶ್ರೀಮತಿಯವ್ರ ಜೊತೆ ಆದಮೇಲೆ ಈ ಪ್ಲ್ಯಾನ್ ಬಂದಿದ್ದು ಅಥವಾ ಅದಕ್ಕೆ ಮುಂಚೆನೇ ನೀವು ಯೋಜಿಸಿ?
ಇಲ್ಲ ಇಲ್ಲ ಇಲ್ಲ, ಅವಳ ಜೊತೆ ಆದ್ಮೇಲೆ ಅವಳು ಅನಾಥದೆ, ಅವಳಿಗೆ ಅಪ್ಪ ಅಮ್ಮ ಇಲ್ಲ.
ಓ, ಹೆಂಗೆ ನಿಮ್ಗೆ ಅವರ ಅಮ್ಮವ್ರು ಹೆಂಗೆ ಪರಿಚಯ ನಿಮಗೆ?
ಹಾಗಾಗಿ ಅವಳು ಅವ್ರನ್ನ ಇನ್ನೊಬ್ರು ತಾಯಿ ಸಾಕಿರ್ತಾರೆ, ಆ ಮೂಲತಃ ಪರಿಚಯ ಆಗುತ್ತೆ.
ಓಹೋ.
ಆದಮೇಲೆ ಇಬ್ಬರು ನಮ್ಮ ಹೊಟ್ಟೆ ತುಂಬಿತು ಅಂದರೆ ಆರ್ಥಿಕವಾಗಿ ನಾವು ಚೆನ್ನಾಗಾದ್ವಿ. ಆವಾಗ ಕಟ್ಟಿದ್ದಿದ್ದು ಸಾಕು, ಮಕ್ಕಳೆಲ್ಲ ಓದ್ತಿದ್ದಾರೆ, ಮನೆ ಇದೆ, ಸಾಕು. ಇನ್ನೇನಾದರೂ ಮಾಡಬೇಕು ಅಂದಾಗ ಆಸರೆ ಅಂತ ಅದರಲ್ಲೂ ಭಾಳ ಯೋಚನೆ ಮಾಡಿ, ಇದು ಯಾವ ಧರ್ಮದ್ದಂತ ಗೊತ್ತಾಗಬಾರ್ದು, ಯಾವ ಕ್ಯಾಸ್ಟಿನಂತ ಗೊತ್ತಾಗಬಾರ್ದು, ಇದು ನನ್ನ ಹೆಸರು ಮುಂದೆ ಅದು ಬರಬಾರ್ದು.
ಹ್ಮ್ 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 ಓ, ನಿಮ್ಮನ್ನ Asare Jayaraj Naidu ಅಂದ್ರೆ ಆಗಲ್ಲ.
ಇಲ್ಲ ಯಾಕೆ ಸರ್, ಇದು ನಮ್ಮಪ್ಪನ ಆಸ್ತಿ ಮಾರಿ ಊಟ ಆಗ್ತಾಯಿಲ್ಲ ಸರ್. ಜನರ ದುಡ್ಡು ಸರ್ ಇದು.
ಓಹೋ ಹೋ.
ಯಾರೋ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡ್ತಾರಲ್ಲ, ಮತ್ತು ನಾವು ಕಡ್ದು ಕಟ್ಟಾಕಿದ್ದೇನಿಲ್ಲಿ, ಇದು ನಂದು, ನಾನು ಇವ್ರಿಗೋಸ್ಕರ ತ್ಯಾಗ ಮಾಡ್ತೇನೆ.
ಹ್ಮ್.
ಈ ಬೂಟಾಟಿಕೆ ನಂಗೆ ಗೊತ್ತಿಲ್ಲ ಸರ್, ನನಗೆ ಅದು ಬೇಡ ಬೇಡ ಸರ್. ಆಸರೆ ಹೆಸರಲ್ಲಿ ನೀವು ಅವಾರ್ಡ್ ಕೊಡೋದಾದ್ರೆ ನಂಗೆ ಅವಶ್ಯಕತೆ ಇಲ್ಲ ಅಂತೀನಿ ಸರ್. ನಾ ತಗೊಳ
ಈಗ ನಿಮಗೆ ರಾಜ್ಯ ಸರ್ಕಾರ ನಾಳೆ ಏನೋ ಒಂದು ಕರ್ನಾಟಕ ರಾಜ್ಯ ಪ್ರಶಸ್ತಿನೋ ಅಥವಾ
ಇಲ್ಲ ಸರ್, ಅವೆಲ್ಲ ಬರಲ್ಲ ಸರ್, ಅವೆಲ್ಲ ಇಲ್ಲ ಇಲ್ಲ ಸರ್, ಸರ್ ಇಲ್ಲ ಸರ್.
ನಿಮಗೆ ಬಂದಿತ್ತಂತೆ, ನೀವು ಬೇಡ ಅಂದ್ರಂತೆ ಯಾಕೆ?
ಅವೆಲ್ಲ ಏನಂದರೆ ಸರ್, ನನ್ನ ನೋಡಿ, ಈಗ ನಿಮ್ಮನ್ನು ಶ್ರೀನಿವಾಸ ಪರಿಚಯ ಆದ ನಿಮ್ಮ ಬಯೋಡೇಟಾ ಕೊಡಿ ಅಂದರೆ
ಹ್ಮ್.
ಎಲ್ಲದೂ ಅಷ್ಟೇ ಸರ್. ಇಲ್ಲಿ ಇಂಪ್ಲಯನ್ಸ್ ಯಾರೋ ಒಬ್ರು ಮಾಡೋದು. ಆಸರೆ ಹೆಸರಲ್ಲಿ ನಾನು ಇವತ್ತರೆಗೂ ನಾನು ಯಾವುದು ಮಾಡೋದು ಇಲ್ಲ ಸರ್. ಅದರ ಹೆಸರಲ್ಲಿ ನನ್ನ ಹೆಸರು ಮುಂದಾಗಲಿ, ನಾನು ಫೋನ್ ಮಾಡಿದಾಗ ನಾನು ಜಯರಾಜ್ ನಾಯ್ಡು ಅಂತ ಹೇಳ್ತೀನಿ ವಿನ Asare Jayaraj Naidu ಅಂತ ಹೇಳಲ್ಲ ಸರ್. ನಾನು ಎಲ್ಲೂ ಇಟ್ಕೊಂಡು ಇಲ್ಲ ಸರ್ ಅದನ್ನು. ಯಾಕೆಂದರೆ ನಮ್ಮದೇ ಆದ ಒಂದು ಹೆಸರು ಮಾಡಬೇಕೇ ವಿನ ಆ ಹೆಸರು ಮುಂದೆ ಆಶ್ರಮದ ಹೆಸರು ಇಟ್ಕೊಂಡು ಬದುಕಕ್ಕೆ ನಂಗೆ ಇಷ್ಟ ಇಲ್ಲ ಸರ್.
ಇವತ್ತು ಎಷ್ಟೊಂದು ಜನ ಯಾರೋ ಬೆಳೆದಿರೋರು ಹಿಂದೆ ಹೋಗಿ ಅವ್ರ ಐಡೆಂಟಿಟಿ ಇಟ್ಕೊಂಡು ಇವರು ಬೆಳೆಯೋ ಪ್ರಯತ್ನ ಮಾಡ್ತಾರೆ ಸಾಮಾನ್ಯವಾಗಿ. ನಿಮ್ಗೆ ಅಂಥದ್ದು ಯಾವುದಾದ್ರೂ ಹಿಂದೆ ಶಕ್ತಿ ಇತ್ತಾ?
ಇಲ್ಲ ಸರ್.
ನಿಮ್ಮದೇ. ಇವತ್ತು ನೀವು ಎಲ್ಲಿ ಹೋದರೂ ಹೆಮ್ಮೆಯಿಂದ ಹೇಳ್ತೀರಿ.
ನಾನೇ ನನ್ನದೇ ಓನ್ ಹೆಸರು.
ನೀವು ದೇವರನ್ನು ನಂಬಲ್ವಂತೆ ಯಾಕೆ? ಮತ್ತು ನೀವು ಒಂದು ವಿಡಿಯೋದಲ್ಲಿ ತಿರುಪತಿ ವಿಚಾರವಾಗಿ ಮಾತಾಡ್ತಾ ಇದ್ರಿ, ಅಂದಾದ ಒಂದು ದೇವ್ರ ವಿಚಾರ ಮಾತಾಡ್ತಾ ಇದ್ರಿ, ನೀವು ನಾಸ್ತಿಕ ಅಂತ ಹೇಳ್ತೀರಿ, ಅದು ಹೆಂಗೆ?
ಎಲ್ಲ ಕಷ್ಟಗಳು ನನಗೆ ಕೊಟ್ಟಿದ್ನಲ್ಲ, ಆವಾಗ ದೇವ್ರ ಮರ್ಯಾದೆ ಬಿಟ್ಟೆ, ನೆನ್ಸೋದು ಬಿಟ್ಟೆ. ಯಾರೋ ಕಳಿಸಿದ್ದಲ್ವ ತಿರುಪತಿ
ಬಟ್ ನೀವು ಆರಂಭದಲ್ಲಿ ಆಶ್ರಮದ ಆರಂಭದಲ್ಲಿ ಕೆತ್ತನೆ ಮಾಡಿಸಿದ್ದೀರಿ, ಅಲ್ಲೂ ದೇವರಿದೆ.
ಸರ್, ಇದು ಬಾಡಿಗೆ ಸರ್, ಇದು ಕಲ್ಯಾಣ ಮಂಟಪ ಸರ್ ಇದು.
ಓಕೆ, ಈಗ ನೀವು ದೇವರನ್ನು ನಂಬತ್ತಿರೋ ನಂಬಲ್ವು?
ನನ್ನ ಮನೆಯವರಿಗೋಸ್ಕರ ನಮ್ದು ಕೈ ಮುಕ್ಕೊಂಬರ್ತೀನಿ ಸರ್ ಅಷ್ಟೇ. ಮೈ ಮೇಲೆ ದೇವ್ರು ಬರೋ ಹೊರಟು ನಂಬಿಕೆ ಇಲ್ಲ ಸರ್.
ಅಲ್ಲ, ಅದು ಬೇಡ, ಅದು ಮೂಢನಂಬಿಕೆ ಅದು.
ಅಲ್ಲ ಅದನ್ನೇ ಹೇಳ್ತಾ ಇರೋದು ಸರ್. ಇದಾನೆ ಬೆಳಗ್ಗೆ ಕೈ ಮುಕ್ಕೊಂಬಣ ಸರ್, ಹಂಗಂತ ವ್ರತ ಮಾಡೋಂಥದ್ದು ಅದು ಇನ್ನೊಂದು ಮಾಡೋಂಥದ್ದು ಇಲ್ಲ ಸರ್. ದೇವ್ರು ಇದ್ದಾನೆ ಸರ್, ದೇವ್ರು ಇಲ್ದೇ ಯಾವುದೂ ಇಲ್ಲ
ನೋಡಿ, ಇದು ಬಹಳ, ಯಾಕಂದ್ರೆ ಇಲ್ಲಿ ದ್ವಂದ್ವತೆ ಆಗಬಾರ್ದು. ಅವರು ದೇವರನ್ನು ಕಾಣುವ ಮಾರ್ಗ ಬೇರೆ ಕೆಲಸದಲ್ಲಿ.
ಸರ್. ನಾನು ದೇವ್ರು ನಿಜವಾಗ್ಲೂ ಇದ್ದಾನಂದರೆ ಹಸ್ದವನಿಗೆ ಅನ್ನ ಹಾಕಿರೋ ಅದ್ರಲ್ಲಿ ಯಾಕೆ ಸರ್ ದೇವ್ರು ನೋಡ್ಬಾರ್ದು ನಾವು?
ಹ್ಮ್
ನಾನು ಹಸ್ದವನಿಗೆ ಅನ್ನ ಕೊಟ್ಟರೆ ದೇವ್ರಿಗೆ ಸಾಲ ಕೊಟ್ಟ ಹಾಗೆ ಸರ್ ಅದು.
ಎಂಥ ಮಾತಿದು, ಹಸಿದವನಿಗೆ ಅನ್ನ ಕೊಟ್ಟಂಗೆ ದೇವ್ರಿಗೆ ಸಾಲ ಕೊಟ್ಟಂಗೆ ಅಂತ.
ಹೌದು
ಓ ಹೌದು ಹೌದು, ಅಂದರೆ ನೊಂದವ್ರಿಗೆ ನೆರವಾಗೋದೇ ದೇವ್ರ ಸೇವೆ ಮಾಡೋದು.
ಹೌದು ಸರ್, ದೇವ್ರು ಯಾವ ರೂಪದಲ್ಲಿ ಬರ್ತಾರಂತ ಯಾರಿಗೂ ಗೊತ್ತಿಲ್ಲಲ್ಲ.
ನಿಜ ನಿಜ.
ಅವರು ಅದಕ್ಕೆ ದೇವ್ರ ಮಕ್ಕಳು ಅಂತ ಕರೀದಲ್ವ ಅವ್ರನ್ನ.
ಅದೊಂದು ನಮಗೆ ಪರೀಕ್ಷೆ ಇರ್ಬೋದು.
ಸರ್ ಇವತ್ತವರೆಗೂ ನಾನು ಯಾರನ್ನೂ ಕೇಳೋದು ಇಲ್ಲ ಏನಿಲ್ಲ. ನನಗೆ ಇವತ್ತವರೆಗೂ ಅನ್ನಕ್ಕೆ ತೊಂದರೆನೇ ಆಗಿಲ್ಲ ಸರ್ ಇಲ್ಲಿ.
ನಿಮಗೆ ಇನ್ನೂ 100 ಜನ ಬಂದರೂ ಅನ್ನ ಹಾಕ್ತೀನಿ ಅನ್ನೋ ಶಕ್ತಿ ಇದೆ.
ಸರ್ ನಾನು ಅನ್ನ ಇವತ್ತವರೆಗೂ ಕಡಿಮೆ. ನನಗೆ ಎಷ್ಟೋ ಜನ ಫೋನ್ ಮಾಡ್ಬೇಕಾರೆ, ಏನು ಆ ಮುದುಕರಿಗೆ ಹಂಗೆ ಊಟ ಹಾಕ್ತೀರಪ್ಪ ಅಂತ. ಗೊತ್ತಿಲ್ಲ ಸರ್, ಹಸುವು ವಯಸ್ಸಾದವರಿಗೆ BP sugar ಇದ್ರೆ ಹೊಟ್ಟೆ ಹಸು ಜಾಸ್ತಿ ಸರ್ ಪಾಪ. ಆ ವಿಡಿಯೋ ನೋಡಿದ ತಕ್ಷಣ ಬೈತಾರೆ, ಊಟ ಅಷ್ಟು ಹಾಕ್ಬೇಡ ನಾಯ್ಡು ಪಾಪ, ಡೈಜೆಷನ್ ಪವರ್ ಇಲ್ಲ ಅಂತಾರೆ. ಆಸೆ ಅವರಿಗೆ.
ಅನ್ನಕ್ಕಿರೋ ಜನ್ಮ.
ನಾವು ಅವಾಗ ಅನ್ನ ಇಲ್ದೇ ಊರು ಬಿಟ್ವಿ. ಇವತ್ತು ಅನ್ನ ಇದ್ದಾಗ ತಿನ್ನಲಿ. ಪ್ರತಿದಿನ ಒಂದೊಂದು ವೆರೈಟಿ ಊಟ ಇರುತ್ತೆ ಸರ್ ನಮ್ಮಲ್ಲಿ ಪಾಪ.
ಹೌದಾ? ಏನೇನಿರುತ್ತೆ ನಿಮ್ಮಲ್ಲಿ ಎಲ್ಲ?
ಎಲ್ಲ ದಾನಿಗಳೇ ಎಲ್ಲ ತರ್ತಾರೆ ನಮ್ಮಲ್ಲಿ. ನಾನು ಊರಲ್ಲಿ ಇಲ್ಲ ಅಂದ್ರೂ ನಮ್ಮಲ್ಲಿ ಏನೇನಾಗುತ್ತೆ ಪ್ರತಿದಿನ ಅದನ್ನು ಅಪ್ಡೇಟು ನೋಡಿ. ಯಾಕೆಂದರೆ ನಾನು ಇಲ್ಲಿರೋನು ನಂಬಲ್ಲ.
ಒಟ್ಟು ಎಷ್ಟು ಜನ ಇದ್ದಾರೆ ಈಗ ಆಶ್ರಮದಲ್ಲಿ?
13 ಜನ ಇದ್ದಾರೆ ಸರ್.
ಅಲ್ಲ, ಒಟ್ಟು ಆಸರೆ
197 ಜನ ಇದ್ದಾರೆ ಸರ್ ಟೋಟಲ್ಲಾಗಿ.
197.
ಅವಳು
ಬೆಂಗಳೂರಲ್ಲಿ ನಿಮ್ಮದೇ ದೊಡ್ಡ ಆಶ್ರಮ ಈಗ ನೋಡಿದೆ.
ಇಲ್ಲ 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 ಇದ್ದಾರೆ ಸರ್, ದೊಡ್ಡ ಇದ್ದಾರೆ ಸರ್.
ಹೌದಾ?
ನಂದು ಯಾವ ಮಟ್ಟಕ್ಕೂ
ನೀವು ಈ ಆಶ್ರಮಗಳ ಸಂಘಕ್ಕೆ ಅಧ್ಯಕ್ಷರಾಗಿದ್ರಂತ, ಹೌದಾ?
ಹೌದು ಅಧ್ಯಕ್ಷ ಆಗಿದ್ದೆ. ಈಗ ಅದರಿಂದ ಸ್ವಲ್ಪ ದೂರ ಇದ್ದೀನಿ.
ದೂರ ಇದ್ದೀರಾ?
ಇಲ್ಲ, ಅದು ಯಾವುದೂ ಇಲ್ಲ ಸರ್, ಆ್ಯಕ್ಟಿವಿಟೀಸ್ ಇಲ್ಲ
ನಾನು ಸುಮ್ಮನೆ ಕೇಳ್ತೀನಿ, ಜನಗಳಿಗೊಂದು ಕುತೂಹಲ ಇರುತ್ತೆ, ನಿಮ್ಮಲ್ಲಿ ತುಂಬ ಹೊಂದಾಣಿಕೆ ಇರುತ್ತಾ? ನೇರವಾಗಿ ಹೇಳಬೇಕು. ಈ ನಿಮ್ಮ ಆಶ್ರಮ
ಸರ್. ನಾನು ಅದರಲ್ಲಿ ಇನ್ವಾಲ್ವ್ ಇಲ್ಲ. ಬಟ್ ನಮ್ಮವ್ರಿಗೆ ಯಾರೇ ಕಷ್ಟ ನಾನು ಇರ್ತೀನಿ ಸರ್, 100%.
ಇರ್ತೀರ?
ಅವ್ರ ಪರಿಚಯ ಇರಲಿ ಬಿಡಲಿ, ಅದು ಬರ್ತೀವಿ.
ಫೋನ್ ಬರುತ್ತೆ.
ಈಗ ನಮ್ಮ ಯಾರೇ ಆಗಲಿ ಸರ್, ಎಷ್ಟಿದಾವೆ ಸರ್ ಇಲ್ಲಿ ಇರವೇ ಒಂದು 7-8 ನಮ್ಮಲ್ಲಿ ಫ್ರೀ ಆಫ್ ಕಾಸ್ಟು.
ಹ್ಞೂ
ಎಲ್ಲವೂ ವೃದ್ಧಾಶ್ರಮಗಳು ಯಾವೂ ಫ್ರೀ ಆಫ್ ಕಾಸ್ಟ್ ಅಲ್ಲ ಸರ್. ನಿಮಗೆ ಇನ್ನೊಂದು ಸತ್ಯ ಗೊತ್ತಿರಲಿ, ಭಾಳ ಕಡಿಮೆ ಸರ್ ನಮಗೂ ಇರೋದು.
ಹ್ಞೂ ಓಕೆ, ಉಚಿತವಾಗಿ.
ಉಚಿತ, 100% ಉಚಿತ.
ಹ್ಞೂ
ಇಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡಿನ ವ್ಯವಹಾರ ನಡೆಯಲ್ಲ ಅನ್ನೋದು ಭಾಳ ಕಡಿಮೆ. ಅವಕ್ಕೆಲ್ಲ ಹೆಮ್ಮರ ಆಟೋ ರಾಜ
ಓಹೋ, ಅವರೇ ನಿಮಗೆಲ್ಲ ಸುಪ್ರೀಂ ಥರ.
ಅವೈನೇ ಫಸ್ಟ್ ಕಟ್ಟಿದವರು ಅವರೇ. ಸುಮ್ಮನೆ ಇಲ್ಲಿ ಕುತ್ಕೊಂಡು ಏನು ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋ ಜಾಸ್ತಿ ಹೋದ್ರು ನಾನೇ ದೊಡ್ಡ ತೋಲು ನನ್ನವೇ ಇಲ್ಲ ಸರ್. ಆಟೋ ರಾಜ ಫಸ್ಟ್, ಅದರ ನಂತರ ಕಟ್ಟಿದ್ದು ನಾನು.
ಓ, ನೀವೇ ಸೆಕೆಂಡ್ ಇದ್ದರೆ ಎಲ್ಲ.
ಹೌದೌದು.
ಈಗ ನೀವೊಂದು ದೊಡ್ಡ ಜಾಗ ತಗೊಂಡು ನೀವೊಂದು ದೊಡ್ಡ ಆಶ್ರಮ ಕಟ್ಟುವ ಯೋಜನೆ ಇದೆಯಾ?
ಇಲ್ಲ ಸರ್.
ಇಲ್ಲ.
ಸರ್ ಸರ್ಕಾರದಿಂದ ನೀವು ಜಾಗ ಅಥವಾ ದಾನಿಗಳಿಂದ ಜಾಗ ಪಡೆದು ಕಟ್ಟಿದ್ರೆ ನೀವು ಸಾಯೋವರೆಗೂ ನಡೆಸ್ಬೇಕು ಸರ್ ಅದನ್ನ.
ಓ
ಇದು ಆಗಲ್ಲ ಸರ್, ನನಗೆ ಯಾಕೋ ಆ ಥರದ್ದು ಮನಸ್ಥಿತಿನೇ ಇಲ್ಲ ಸರ್.
ಓಕೆ, ನಿಮ್ಮ ಶಕ್ತಿಯೂ ಕೂಡ ಕಡಿಮೆ ಆಗ್ತಾ ಆಗ್ತಾ ನೀವು
ಹೌದು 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 ಹೌದು. ಮಕ್ಕಳು ಬರಲಿಲ್ಲ ಅಂದರೆ ಸರ್ ಇವ್ರನ್ನ ಶಾಪ ನಮ್ಮ ತರದೇ ಬಿಡುತ್ತೆ ಸರ್ ಇವ್ರನ್ನ.
ಓಕೆ, ಅಂದರೆ ಬೇರೆಯವ್ರಿಗೆ ನೀವು
ಹೌದೌದು, ಅಂದರೆ ಬೇರೆಯವರು ಯಾರ ಹೌದು ಹೌದು ಎಲ್ಲ ಥ್ರೋಟ್ ಬಿಟ್ಕೊಳ್ಳೋ ಎಲ್ಲ ಎಲ್ಲ
ಓನರ್ಶಿಪ್ ಕೊಡ್ತೀರಾ, ಆಕ್ಸೆಸ್ ನೀವು ತಗೊಳ್ಳಿ ಅಂತ ಕೊಟ್ಟು. ಸೊ ನಿಮ್ಮ ಕಡೆಯ ದಿನಗಳನ್ನು ಒಂದೊಳ್ಳೆ ನೆಮ್ಮದಿ ಎಲ್ಲೋ ದೂರ ಕಳಿಬೇಕು, ಹಳ್ಳೀಲಿ ಕಳಿಬೇಕು ಮೊಮ್ಮಕ್ಕಳ ಜೊತೆ.
ಮೊಮ್ಮಕ್ಕಳು.
ಈಗ ಅಲ್ಲೆಲ್ಲ ಸಮಯ ಕೊಡ್ಲಿಕ್ಕೆ ಕಷ್ಟ ಆಗಲ್ಲ.
ಇಲ್ಲ, ಆಗಲ್ಲ ಆಗಲ್ಲ. ಯಾಕೆಂದರೆ ಇಲ್ಲಿ ಏನೋ ಮಾಡಿ ಎಲ್ಲೋ ಮಗು ಮುಟ್ಟೋದು ಅದು ಇದೆಲ್ಲ.
ಈ ಸಿನಿಮಾ ಸ್ಟಾರ್ಸ್ಗಳೆಲ್ಲ ಬರ್ತಾರಾ ನಿಮಗೆ?
ಏನಕ್ಕೆ
ಬರ್ತಡೇ ಆಚರಣೆ ಮಾಡ್ಕೊಳ್ಳೋಕ್ಕೆ ಬರ್ತಾರ?
ನಾಯಿ ಮಲೆಯಲ್ಲಿ ಹಾಲಿದ್ರೆ ದೇವರಿಗ ದಿಂಡ್ರಿಗ?
ಹಾಂ, ಹಂಗೆ ಆಯಿತು ಕತೆ.
ಯಾವ ಸ್ಟಾರ್ ಸರ್ ಕೊಟ್ಟಿದ್ದಾರೆ?
ಈಗ ನಾವು ಬೇರೆ ಎಲ್ಲ ನೋಡ್ತಾ ಇರ್ತೀವಲ್ಲ.
ಇಲ್ಲ ಸರ್. ದರ್ಶನ್ ಅವರೊಬ್ಬರು ನಕ್ಷತ್ರ ಅವ್ರಿಗೆ ಇಟ್ಟಿಗೆ ಕೊಟ್ಟಿದ್ರು, ಮಂಗಳಮುಖಿ ನಕ್ಷತ್ರ ಅವ್ರಿಗೆ.
ಯಾರಿಗೆ? ಹಾಂ, ಹ್ಞೂ,
ನನಗೆ ಕಿಚ್ಚ ಸುದೀಪ್ ಅವ್ರ ತಾಯಿ ಪುಣ್ಯ ಸ್ಮರಣೆಗೆ ಸ್ವಲ್ಪ ಗ್ರಾಸರಿ ಕಳಿಸಿದ್ರು.
ತಾಯಿಯವ್ರ ಪುಣ್ಯ ಸ್ಮರಣೆ.
ಹೌದು,
ಸೊ ಅದೇ ಕಿಚ್ಚ ಸುದೀಪ್ ಅವರು ಅವ್ರ ತಾಯಿಯವರ ಪುಣ್ಯ.
ಪುಣ್ಯ ಸ್ಮರಣೆ ದಿನ ನಮ್ಮಲ್ಲಿ ಅವ್ರ ತಾಯಿದು ಮಾಡಿದರು.
ಓಕೆ.
ಇನ್ನು ಬಿಗ್ ಬಾಸಿಂದ ಅವ್ರು ಬಂದಾಗ ಇವ್ರು ಬಂದಾಗ ಬರ್ತಾರೆ, ಹೋಗ್ತಾರೆ.
ಓ.